ಆ ನಾಯಿಗಳು ಇದ್ದಲ್ಲಿ ಏನು ಅಂತಂದರೆ ಗಾಡಿ ಹೆಡ್ಲೈಟಿಗೆ ಅದರ ಕಣ್ಣು ರಿಫ್ಲೆಕ್ಟ್ ಆಗುತ್ತೆ ಆ್ಯಕ್ಚುಲಿ, ಒಂಥರ ರೇಡಿಯಂ ಕಲರಲ್ಲಿ. ಸೊ ನಾನು ನಿಮಗೊಂದು ಸ್ಟೋರಿ ಹೇಳ್ತೀನಿ. ಏನು ಅಂತಂದರೆ, ನಮ್ಮ ಕಡೆ ಬೇಟೆ ಎಲ್ಲ ಜಾಸ್ತಿ ಆಡ್ತಾರೆ. ಓಕೆ, ಈ ಬೇಟೆಗೆ ಹೋದಾಗ ಏನಾಗುತ್ತೆ ಅಂದರೆ, ನಮ್ಮ ಕಡೆ ಕಾಫಿ ಎಸ್ಟೇಟ್ ಏನು ಅಂತಂದರೆ ತುಂಬ ಡೆನ್ಸ್ ಫಾರೆಸ್ಟ್. ನಿಮಗೆ ಈ ಕಡೆ ಬಯಲು ಸೀಮೆ ಥರ ಅಲ್ಲ ಅಲ್ಲಿ ಎಲ್ಲ. ಅಲ್ಲಿ ಏನು ಅಂತಂದರೆ ನಿಮಗೆ ನಡ್ಕೊಂಡು ಹೋಗೋಕ್ಕೆ ಆಗಲ್ಲ, ಅಷ್ಟು ಡೆನ್ಸ್ ಆಗಿರುತ್ತೆ ಫಾರೆಸ್ಟು. ಸೊ ಅಲ್ಲಿ ಯಾವ ರೀತಿ ಬೇಟೆ ಆಡ್ತಾರೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಒಬ್ಬ ಶಾರ್ಟ್ ಗನ್ ಹಿಡ್ಕೊಂಡು ಹೋದ ಅಂದರೆ ಅವನು ಒಂದು ಒಂದು ಡಿಮ್, ತುಂಬ ಬ್ರೈಟ್ ಅಲ್ಲ, ಡಿಮ್ ಇಷ್ಟು ಈ ಹೆಡ್ಲೈಟ್ ಅಷ್ಟು ಬ್ರೈಟ್ ಇರಲ್ಲ. ಎಷ್ಟಿರುತ್ತೆ ಅಂದರೆ ಒಂದು ಇಂಡಿಕೇಟರ್ ಹಾಕಿದಾಗ ಎಷ್ಟು ಬ್ರೈಟ್ ಬರುತ್ತೆ, ಡಿಮ್ ಆಗಿರೋ ಒಂದು ಟಾರ್ಚ್ನ ತಗೊಳ್ತಾನೆ ಅವನು. ಓಕೆ, ಅದು ಕಸ್ಟಮ್ ಮೇಡ್ ಟಾರ್ಚ್ ಆಗಿರುತ್ತೆ. ಅದು ಅವ್ರಿಗೆ ತುಂಬ ಬ್ರೈಟ್ ಇರಬಾರ್ದು, ತುಂಬ ಲೋನು ಇರಬಾರ್ದು, ಮೀಡಿಯಮ್ ಆಗಿಬಿಟ್ಟು ಅವರಿಗೆ ಲೈಟ್ ಇದ್ದರೆ ಸಾಕು. ಅವ್ರೇನು ಮಾಡ್ತಾರೆ ಅಂದರೆ ಅದನ್ನು ಹೆಡ್ ಟಾರ್ಚ್ ಆಗಿ ಕಟ್ಕೊಳ್ತಾರೆ. ಹೆಡ್ ಟಾರ್ಚ್ ಇವಾಗ ಸಿಕ್ತಿತ್ತು, ಬಟ್ ಮುಂಚೆ ಅದು ಸಿಗ್ತಾ ಇರಲಿಲ್ಲ. ಓಕೆ, ಯಾವಾಗ ಹೆಡ್ ಟಾರ್ಚ್ ಬಂತು ಅಂದರೆ ಚೈನೀಸ್ ಐಟಮ್ ಎಲ್ಲ ಜಾಸ್ತಿ ಬರೋಕ್ಕೆ ಶುರು ಆದಾಗ ಹೆಡ್ ಟಾರ್ಚ್ ಬಂತು. ಅದಕ್ಕಿಂತ ಮುಂಚೆ ಏನು ಅಂತಂದರೆ ಕಸ್ಟಮೈಸ್ಡ್ ಟಾರ್ಚ್ ಬರ್ತಿತ್ತು ಅಷ್ಟೇ. ದುಡ್ಡಿರೋರು ತೊಗೊಳ್ತಾ ಇದ್ರು, ಬಟ್ ಹಳ್ಳಿಯವ್ರ ಕಡೆ ಎಲ್ಲ ಅದೆಲ್ಲ ಇರ್ತಿತ್ತಿಲ್ಲ ಮುಂಚೆಲ್ಲ. ಓಕೆ, ಸೊ ಇದು ಒಂದೂರು. ಸ್ಟ್ರೈಟ್ ಹೋಗೋಣ, ಸ್ಟ್ರೈಟ್ ಹೋಗೋಣ, ಯಾರಿಲ್ಲ. ಓಕೆ, ಕಸ್ಟಮೈಸ್ಡ್ ಟಾರ್ಚ್ ಬರ್ತಿತ್ತು. ಓಕೆ, ಸೊ ಆ ಒಂದು ಟಾರ್ಚನ್ನ ಏನು ಮಾಡ್ತಿದ್ರು ಅಂದರೆ ಸಪ್ ಅದಕ್ಕೆ battery box separate. Okay, wiring ಎಲ್ಲ ಮಾಡಿ ಸ್ವಿಚ್ ಟೈಪ್ ಎಲ್ಲ ಮಾಡಿಕೊಂಡು ತೋಟಕ್ಕೆ ಹೋಗ್ತಾಯಿದ್ರು ಎಸ್ಟೇಟ್ಗೆ, ರೈಫಲ್ ಹಿಡ್ಕೊಂಡು. ರೈಫಲ್ ಹಿಡ್ಕೊಂಡು ಹೋಗ್ಬಿಟ್ಟು ಅವ್ರೇನು ಮಾಡ್ತಿದ್ರು ಅಂದರೆ ಯಾವ್ದಾದ್ರು ಒಂದು ಮರದ ಮೇಲೆ ಕೂತ್ಕೊಂಡು ಟಾರ್ಚ್ ಬಿಡ್ತಾ ಇರಲಿಲ್ಲ, ಸುಮ್ಮನೆ ಕುತ್ಕೊಂಡಿರ್ತಿದ್ರು. ಇಲ್ಲಿ ಈ ಹಲಸಿನ ಹಣ್ಣು ಮರ, ಈ ಯಾವ್ದಾರೊಂದು ಹಣ್ಣು ಕೊಳೆತು ಬಿಟ್ಟು ಬಿದ್ದುಬಿಟ್ಟು ಅದ್ರದ್ದು ಸ್ಮೆಲ್ ಬರಬೇಕು. ನಮ್ಮ ಕಡೆ ಹಲಸಿನ ಹಣ್ಣು ಜಾಸ್ತಿ. ಹಲಸಿನ ಹಣ್ಣು ಮರ ಮಳೆಗಾಲದಲ್ಲಿ ಏನಾಗುತ್ತೆ ಅಂದರೆ ಹಣ್ಣಾಗ್ಬಿಟ್ಟು ಕರಗಿ ಬೀಳುತ್ತೆ. ಕರಗಿ ಬಿದ್ದಾಗ ಆ ಒಂದು ಸ್ಮೆಲ್ಗೆ ಹಂದಿಗಳು ಅದನ್ನ ತಿನ್ನಕ್ಕೆ ಬರ್ತವೆ. ಓಕೆ, ಸೊ ಇವ್ರೇನು ಮಾಡ್ತಿದ್ರು ಅಂದರೆ ಮರದ ಮೇಲೆ ಹತ್ಬಿಟ್ಟು ಕೂರ್ತಿದ್ರು. ಮರದ ಮೇಲೆ ಹತ್ ಹತ್ಬಿಟ್ಟು ಕೂತಾದ್ಮೇಲೆ ಏನು ಮಾಡ್ತಿದ್ರು ಅಂದರೆ ಸುಮ್ಮನೆ ಸ್ಮೆಲ್ ಬರಬಾರ್ದು. ಈ ಪ್ರಾಣಿಗಳು ಎಷ್ಟು ಸೂಕ್ಷ್ಮ ಅಂದರೆ ನಮ್ಮದು.